ಓ ಹಿಂದಕ್ಕೆ ಬರಬೇಡ ಕಣಣ್ಣ, ಜೀರೋ ಸಿಕ್ಸ್ ಎ ತೇರಾ ಬಾ ಪಾಯ. ಇಲ್ಲಿಗೆ ಲಾಸ್ಟ್, ಇಲ್ಲಿಂದ ಮಹಾರಾಷ್ಟ್ರ ಸ್ಟಾರ್ಟು. ಇದು ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಅನ್ಸುತ್ತೆ. ಮಹಾರಾಷ್ಟ್ರ ಬಸ್ ನೋಡ್ರಿ ಹೆಂಗೈತೆ. ನಮ್ಮ ಕರ್ನಾಟಕದ K S R T C ಇದಕ್ಕೆ ಅದಕ್ಕೂ ಇದಕ್ಕೂ ಕಂಪೇರಿಂಗೇ ಇಲ್ಲ ಗುರು. ಗುಜ್ರಿ ಬಸ್ ಇದ್ದಂಗೆ ಐತೆ. ಇಲ್ಲೊಂದು ಕಡೆ ಬರ್ಬೇಕಾದ್ರೆ ಸ್ವಲ್ಪ ಭಯ ಆಯ್ತು, ಯಾಕಂದ್ರೆ ಆ ಥರ ಪೈಪ್ ಇರೋದಿಲ್ಲೇ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to Shree truck vlogs. ತುಂಬ ದಿನ ಆಗೋಯ್ತು ವಿಡಿಯೋಗಳು ಮಾಡಿಲ್ಲ. ವಿಡಿಯೋಗಳು ಮಾಡೋಕ್ಕೆ ಸ್ವಲ್ಪ ಸಮಸ್ಯೆಗಳಾಗಿದ್ದು ಹಂಗಾಗ್ಬಿಟ್ಟು ವಿಡಿಯೋಗಳು ಮಾಡಿಲ್ಲ. ಯೂಟ್ಯೂಬ್ಗೆ ಸ್ವಲ್ಪ ರಜಾ ಹಾಕೊಂಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಪರ್ಸ್ನಲ್ ಕೆಲಸಗಳು ಅದು ಇದೆಲ್ಲ ಇತ್ತು, ಹಂಗಾಗಿ ಮಾಡೋಕ್ಕೆ ಹೋಗಿಲ್ಲ. ನಿನ್ನೆ ಗಾಡಿ ಲೋಡ್ ಮಾಡ್ಕೊಂಡು ಬಂದೆ, ಊರಲ್ಲೇ ಇದ್ದೆ ಒಂದು ವಾರದಿಂದ. ನಿನ್ನೆ ಲೋಡ್ ಆಯಿತು, ಲೋಡ್ ಮಾಡ್ಕೊಂಡು ಬಂದು ಬೆಳಗ್ಗೆ ಬಿಟ್ಟಿದ್ದು, ಬೆಳಗಿನ ಜಾವ. ಹೆಚ್ಚು ಕಮ್ಮಿ ನಾನು ದಾವಣಗೆರೆ ದಾಟ್ದಾಗ ಒಂದು ಟೈರ್ ಹೊಡೆದೋಯ್ತು. ಅಲ್ಲಿ ಮತ್ತೆ ಟೈರ್ ಚೇಂಜ್ ಮಾಡ್ಕೊಂಡವನು ಮತ್ತೆ ಶಿಗ್ಗಾಂವ್ ಹತ್ರ ಬಂದೆ, ಮತ್ತೆ ಇನ್ನೊಂದು ಟೈರ್ ಹೊಡೆದೋಯ್ತು. ಯಾಕೋ ಗೊತ್ತಿಲ್ಲ, ಸುಮಾರು ಒಂದು ತಿಂಗಳಿಂದ ಹೆವಿ ಹಿಂಗೆ ಒಟ್ಟು ಒಂದು ವಾರ ರಜಾಕ್ಕೆ ಹೋಗಿದ್ದೆ ಅಷ್ಟೇ ನಾನು. ಮುಂಚೆ ಅವಾಗಿಂದ ಗಾಡೀಲೇ ಇದ್ದೀನಿ, ಒಂದು ವಾರ ಅಷ್ಟೇ ಈಗ ಹೋಗಿ ಬಂದಿದ್ದು. ಪ್ರತಿ ಟ್ರಿಪ್ಪಲ್ಲೂ ಏನಾರು ಒಂದು ಪ್ರಾಬ್ಲಮ್ಸು ಇದ್ದೇ ಇರುತ್ತೆ. ಆ ಪ್ರಾಬ್ಲಮ್ಗೆ ಅರ್ಧ ವೀಡಿಯೋಗಳು ಮಾಡೋಕ್ಕೆ ಬೇಜಾರಾಗ್ಬಿಟ್ಟೈತೆ, ಹಂಗಾಗೈತೆ. ಮತ್ತು ಈಗ ಸ್ಟೆಪ್ನಿ ಬೇರೆ ಇಲ್ಲ ಸದ್ಯಕ್ಕೆ, ಹಂಗೆ ಲಿಫ್ಟ್ ಆಕ್ಸಲ್ ಟೈರ್ನ ಒಂದು ತೆಗೆದು ಹಾಕ್ಕೊಂಡು ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಟೈರು ಆ್ಯಕ್ಚುಲಿ ನಾಲ್ಕು ಟೈರ್ ತಂದು ಇಟ್ಟಿದ್ರು. ಇದು ಸ್ವಲ್ಪ ಟ್ರಿಪ್ ಅರ್ಜೆಂಟ್ ಇತ್ತು. ಟೈರ್ ಏನು ಅಂತ ಏನು ಚ ಸೌದಿರಲಿಲ್ಲ, ಅಂದರೆ ಇನ್ನೂ ಒಂದು ಟ್ರಿಪ್ ಅಲ್ವಾ ನಡೆಯುತ್ತೆ ಅಂದ್ಕೊಂಬಿಟ್ಟು ಬಂದಿದ್ದಾಯಿತು. ಇನ್ನೇನು ಹೋಗ್ಬಿಟ್ಟು ಒಂದು ಲೋಡ್ ಮಾಡ್ಕೊಂಬರೋಣ ಅಂತ. ಇದು ಹೋಗ್ತಾ ಇರೋದು ಬಂದ್ಬಿಟ್ಟು ಸಾಂಗ್ಲಿಗೆ. ಸಾಂಗ್ಲಿಗೆ ಹೋಗಿ ಅನ್ಲೋಡ್ ಮಾಡ್ಕೊಂಡು ವಾಪಸ್ ಬಂದು ಟೈರ್ ಫಿಟ್ ಮಾಡಿಸ್ಕೊಳ್ಳೋಣ ಅನ್ಕೊಂಡೆ. ಟೈರ್ ಫಿಟ್ ಮಾಡಿಸ್ಕೊಂಡ್ರೆ ಒಂದು ಎರಡು ಮೂರು ಅವರ್ ಟೈಮ್ ಹಿಡಿಬೇಕು ಆಗುತ್ತೆ, ಟೈಮ್ ಫಿಟ್ ಮಾಡಿಸ್ಕೊಳಕ್ಕೆ ಹೋದರೆ. ಹಂಗಾಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಅರ್ಜೆಂಟ್ ಇತ್ತು ಅಂದ್ಬಿಟ್ಟು ತುಂಬ್ಕೊಂಬಂದಿದ್ದಾಯಿತು. ನೋಡಿದ್ರೆ ಇಲ್ಲಿ ಹಿಂಗೆ ಎಡವಟ್ಟಾಯಿತು. ಅದೇ ಟೈಮ್ ಇಲ್ಲೇ ವೇಸ್ಟ್ ಆಗೋಯ್ತು ಅವು ಟೈರ್ ಚೇಂಜ್ ಮಾಡ್ಕೊಳೋದ್ರೊಳಗೆ ಎರಡು ಸಲ. ನೋಡೋಣ, ಸದ್ಯಕ್ಕಂತೂ ಸ್ಟೆಪ್ನಿ ಇಲ್ಲ, ನೋಡೋಣ. ದೇವ್ರ ಮೇಲೆ ಭಾರ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ಹುಬ್ಳಿಲಿ ಇದ್ದೀನಿ, ಗಬ್ಬೂರು ಟೋಲ್ ಹತ್ರ ಇದ್ದೀನಿ ಇವಾಗ. ಇನ್ನೇನು ಟೋಲೆಲ್ಲ ಕ್ಲೋಸ್ ಆಗೈತೆ, ಟೋಲ್ ಏನು ಓಪನ್ ಇಲ್ಲ. ಹಂಗೆ ನಿಧಾನಕ್ಕೆ ಒಂದು ಐವತ್ತೈವತ್ತು ಕಿಲೋಮೀಟ್ರ್ ಹೋಗಿ ಹಂಗೆ ಹಂಗೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಸ್ಟಾಪ್ ಕೊಟ್ಕೊಂಡು ಟೈರ್ನೆಲ್ಲ ಸ್ವಲ್ಪ ಕೂಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಒಂದು ಗಂಟೆ ಆಗ್ಬೋದು ನಾನು ಸಾಂಗ್ಲಿಗೆ ಹೋಗೋ ಹೊತ್ತಿಗೆ. ಧಾರವಾಡ ಒಂದು ದಾಟಿದ್ರೆ ಸ್ವಲ್ಪ ರೋಡ್ ಅಲ್ಲಿಂದ ಪರವಾಗಿಲ್ಲ. ಇದೊಂದು ಸ್ವಲ್ಪ ಬೈಪಾಸಲ್ಲಿ ಹೋಗೋದೇ ಒಂದು ಸ್ವಲ್ಪ ಹಿಂಸೆ ಅನ್ಸೋದು. ನೋಡೋಣ ಏನೇನಾಗುತ್ತೆ ಗೊತ್ತಿಲ್ಲ. ವೀಡಿಯೋಗಳು ಕಂಟಿನ್ಯೂಟಿ ಇಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಸ್ನೇಹಿತರೆ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮಾಡ್ತಾಯಿದ್ದೀರ ಪಾಪ, ನನಗೇನೆ ಆಗಿಲ್ಲ ಯೂಟ್ಯೂಬ್ಗೆ ಟೈಮ್ ಕೊಡೋಕ್ಕೆ, ಸ್ವಲ್ಪ ಅವು ಇವು ಕೆಲಸಗಳು, ಪರ್ಸ್ನಲ್ ಪ್ರಾಬ್ಲಮ್ಸು ಹಂಗಾಗ್ಬಿಟ್ಟು. ಆಮೇಲೆ ಹೊಡಿತಾ ಇರೋದು ಲೋಕಲ್ ಟ್ರಿಪ್ಗಳನ್ನೇ, ಟ್ರಿಪ್ಗಳು ಅಂತೂ ಜಾಸ್ತಿ ಹೊಡೆದಿದ್ದ ಜಾಗಕ್ಕೆ ಹೊಡಿತಾ ಇರೋದು, ಅದು ಅಂತ ಹೇಳ್ತಾನೆ ಇದ್ದೀನಿ. ಹಂಗಾಗ್ಬಿಟ್ಟು ಕಂಟೆಂಟ್ ಸಿಗ್ತಾ ಇಲ್ಲ ಮೇಯ್ನು, ಅದು ಒಂದು ಪ್ರಾಬ್ಲಮ್ ಆಗೈತೆ. ಆದಷ್ಟು ನೋಡೋಣ, ಹೊಸ ಹೊಸ ಕಂಟೆಂಟ್ ಕೊಡೋಣ ಇನ್ಮೇಲೆ. ವಿಡಿಯೋನ ಮತ್ತೆ ಇನ್ಮೇಲಿಂದ ಆದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಸದ್ಯಕ್ಕೆ ಮುಂದಕ್ಕೆ ಹೋಗೋಣ ಬರ್ರಿ, ಏನಾಗುತ್ತೆ ನೋಡೋಣ. ಆಲ್ರೆಡಿ ಟ್ರಾಫಿಕ್ ಜಾಮು ಸ್ಟಾರ್ಟ್ ಆಗಿ ಹೋಗೈತೆ. ಇವತ್ತು ಭಾನುವಾರ ಬೇರೆ ಅಲ್ವಾ, ಸ್ವಲ್ಪ ಟ್ರಾಫಿಕ್ ಐತೆ ಇವತ್ತು. ಓ ಹಿಂದಕ್ಕೆ ಬರಬೇಡ ಕಣಣ್ಣ. Zero six A A seven one seven one ಕೆಳಗೇನೋ ಬರ್ಸೋರೆ, ತೇರಾ ಬಾ ಪಾಯ. ಹ್ಞೂ ಏನೋ ಬರೆಸ್ತೀರಪ್ಪ, ಬರ್ಸ್ರಿ. ಸದ್ಯಕ್ಕೆ ಟ್ರಾಫಿಕ್ ಕ್ಲಿಯರ್ ಆದರೆ ಸಾಕು. ಟೋಲೆಲ್ಲ ತೆಗೆದಾಕ್ಬಿಟ್ಟು ಒಳ್ಳೆ ಕೆಲಸ ಮಾಡೋರೆ, ಆದ್ರೆ ಏನು ಮಾಡ್ತೀರಾ? ಈ ರೋಡ್ ಕಂಪ್ಲೀಟ್ ಆಗೋವರೆಗೂ ಸ್ವಲ್ಪ ಏನೇ ಆದರೂ ಹಿಂಸೆನೇ. ಹುಬ್ಳಿಯಿಂದ ಸ್ಟಾರ್ಟ್ ಆಗಿ ಧಾರವಾಡ ಮುಗಿಯೋ ತನಕನೂ, ಆ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಸಿಗೋ ತನಕನೂ ಹಿಂಸೆನೇ ಗುರು. ರೋಡ್ ಅಂತೂ ಕನ್ಸ್ಟ್ರಕ್ಷನಲ್ಲಿರೋದ್ರಿಂದ ಬೇಜಾರಾಗತ್ತೆ, ಟೈಮ್ ಸಿಕ್ಕಾಪಟ್ಟೆ ತಿನ್ನುತ್ತೆ ಇಲ್ಲೇನೆ. ಸ್ನೇಹಿತರೆ, ಮುಲ್ಲಾ ಡಾಬಾ ಹತ್ರ ಬಂದೆ. ಹುಬ್ಳಿ ಹತ್ರ ಹೊರಟವನು ಆ ಸಿಂಗಲ್ ರೋಡಲ್ಲಿ ಬರೋತ್ತಿಗೆ ಬೇಜಾರಾಗೋಯ್ತು, ಹಂಗೆ ಕತ್ಲೆ ಕೂಡ ಆಗೋಯ್ತು. ಗಾಡಿನ ಇಲ್ಲೇ ನಿಲ್ಸಿದ್ದೀನಿ. ಮುಲ್ಲಾ ಡಾಬಾ ಪಾರ್ಕಿಂಗು, ಗಾಡಿಗಳೇನು ಜಾಸ್ತಿ ಇಲ್ಲ. ಟೈರ್ ಹೊಡೆದೋಗಿದ್ದು ಟೈರ್ ಬಂದ್ಬಿಟ್ಟು ಇದೇನೆ, ಚಿತಾಲ್ ಪತಾಲ್ ಆಗ್ಬಿಟ್ಟಿದೆ ಟೈರು. ಆ್ಯಕ್ಚುಲಿ ಇದು ಏರ್ ಬಂದಿತ್ತು ಟೈರು. ಇದು ಹೊಡೆದೋಗಿ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಬಂದೆ ಗುರು. ಮತ್ತು ಲಿಫ್ಟ್ ಆಕ್ಸಲ್ದಿರೋದೇನೆ, ಲಿಫ್ಟ್ ಆಕ್ಸಲ್ಗೆ ಹಾಕ್ಕೊಂಡು ಇದು ಅಂದರೆ ಆ ಕಡೆ ಸೈಡಲ್ಲಿತ್ತು ಈ ಟೈರ್ ಒಳಗಡೆದು, ಒಳಗಡೆ ಇದು ಕೂಡ ಏರ್ ಬಂದೇ ಹೋಗಿರೋದು. ಅಂದರೆ ನಾವು ಹೊಡೆಯೋ ಲೋಡು ಮತ್ತು ನಾವು ಹೋಗೋ ರೋಡ್ಗಳಿಂದ ಈ ಥರ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಈ ಸದ್ಯಕ್ಕೆ ಹೆಂಗೋ ನಾಲ್ಕು ಟೈರ್ ಬಂದಿದ್ದಾವೆ ನೋಡಿರಿ. ಇದು ಕೂಡ ತಂತಿ ಕಾಣ್ತೈತೆ. ನಾಲ್ಕು ಟೈರ್ನ ಹೌಸಿಂಗ್ ಹಾಕ್ಬಿಟ್ಟು, ಹೌಸಿಂಗಲ್ಲಿರೋ ಬ್ಯಾಕ್ ಸೈಡ್ ಹಾಕ್ಬಿಟ್ಟು ಅದರಲ್ಲಿ ಯಾವ ಎರಡು ಸಿಗ್ಬೋದು ಚೆನ್ನಾಗಿರೋವು. ಮತ್ತು ಆ ಕಡೆ ಲಿಫ್ಟ್ ಹಾಕ್ಸೆಲ್ಲ ಚೆನ್ನಾಗಿದ್ದಾವೆ. ಲಿಫ್ಟ್ ಹಾಕ್ಸಲ್ಗೆ ಏನಂತ ಏನೋ ಚೆನ್ನಾಗಿರೋ ಸಾಕು, ಒಂದು ಮೀಡಿಯಮ್ ಆಗಿದ್ರೆ ನಡೆಯುತ್ತೆ. ಸದ್ಯಕ್ಕೆ ಫ್ರೆಶ್ ಅಪ್ ಆಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಆಮೇಲೆ ಹೊರಡೋಣ. ಇನ್ನೂ ನೂರ ಎಂಬತ್ತು ಕಿಲೋಮೀಟ್ರ್ ಐತೆ ನಾನು ಹೋಗೋ ಜಾಗ ಸಾಂಗ್ಲಿ. ಸಾಂಗ್ಲಿ ಹತ್ರ ಮೀರಜ್ ಅದು ಯಾವುದೋ ಲೊಕೇಶನ್ ಕಳಿಸಿದ್ದಾರೆ ಒಟ್ಟಿನಲ್ಲಿ, ಅದು ಸಿಟಿ ನಿಯರೇ ಬರುತ್ತೆ. ಕುಷ್ಕ ಮತ್ತು ಚಿಕನ್ ಸುಕ್ಕ ತಗೊಂಡಿದ್ದೆ. ಅಲ್ಲಿ ಊಟ ಮಾಡ್ಕೊಂಬಂದವನು ಇನ್ನೇನು ಬೆಳಗಾವಿ ಹತ್ತತ್ರ ಬಂದ್ಬಿಟ್ಟೆ. ಬೆಳಗಾಂ ಬೆಳಗಾಮನ್ನಾಗೆ ಬಂದ್ಬಿಡುತ್ತೆ, ಯಾಕಂದರೆ ಅವಾಗ ಚಿಕ್ಕದ್ರಿಂದ ನಾವು ಬೆಳಗಾಂ ಬೆಳಗಾಂ ಅಂತಾನೆ ಕೇಳ್ಕೊಂಡಿರೋದಲ್ವಾ, ಹಂಗಾಗಿ ಅದೊಂದು ಸ್ವಲ್ಪ ಹಂಗೆ ರೂಢಿ ಆಗುತ್ತೆ. ಆ್ಯಕ್ಚುಲಿ ಹೆಸರು ಚೇಂಜ್ ಆಗೈತಲ್ಲ ಬೆಳಗಾವಿ ಅಂತ, ಸಡನ್ನಾಗಿ ಹಂಗೆ ಬರುತ್ತೆ. ಇರಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರಿ. ಕೆಲವ್ರಿಗೆ ಹಂಗೆ ಕಮೆಂಟ್ ಹಾಕ್ತಾರೆ, ಬೆಳಗಾವಿ ಅದು ಬೆಳಗಾಂ ಅಲ್ಲ ಅಂತ. ಆಯಿತು, ನಾವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. ಸ್ವಲ್ಪ ಫಾಗ್ ಇರಂಗೈತೆ ಇಲ್ಲೂ.
ಸ್ವಲ್ಪ ಚಳಿನೂ ಜಾಸ್ತಿ ಐತೆ ಇಲ್ಲಿ. ಕಿತ್ತೂರು ಧಾರವಾಡ ಬಿಟ್ಟ ಮೇಲಿಂದ ಸ್ಟಾರ್ಟ್ ಆಗಿದ್ದು ಒಂದು ಸ್ವಲ್ಪ ಚಳಿ ಜಾಸ್ತಿ, ಅಲ್ಲಿಂದ ಹತ್ಲಾಗ ಹಿಂದಕ್ಕೆ ಇರಲಿಲ್ಲ ಅಷ್ಟು. ಆಮೇಲೆ ಇನ್ನೊಂದು, ನಾನು ರಿಪೀಟ್ ರಿಪೀಟ್ ಹೋಗಿದ್ ರೂಟಲ್ಲೇ ಹೋಗ್ತಾ ಇರ್ತೀನಲ್ಲ, ಅದನ್ನೇ ವೀಡಿಯೋಗಳು ಮಾಡಿದ್ರೆ ಏನು ತೊಂದರೆ ಇಲ್ವಾ, ಅಬ್ಜೆಕ್ಷನ್ ಇಲ್ವಾ ಕಮೆಂಟಲ್ಲಿ ತಿಳಿಸ್ರಿ. ಯಾಕಂದರೆ ಬೇರೆ ಕಡೆ ರೂಟು ಆಪ್ಷನ್ ಇಲ್ಲ ನನಗೆ, ಎಲ್ಲೋ ರೇರ್ ಹೋಗೋದು, ಬಟ್ ಸ್ಟೇಟ್ ಒಳಗಡೆನೇ ಓಡಾಡೋದು. ಯಾಕಂದರೆ ಈಗ ಬೇರೆ ಗಾಡಿ ನಾನು ಓಡಿಸ್ತಾ ಇರೋದ್ರಿಂದವ ಅವರೆಲ್ಲ ಹೇಳ್ತಾರೆ ಅಲ್ಲಿ ಹೋಗ್ಲೇಬೇಕಾಗುತ್ತೆ. ಹಂಗಾಗಿ ನನಗೆ ಬೇರೆ ಆಪ್ಷನ್ಗಳು ಸಿಗಲ್ಲ. ಫಿಕ್ಸ್ ಏನು ಓಡಾಡ್ತಿರ್ತೀನಿ ಅದೇ ರೂಟ್ಗಳನ್ನೇ. ಬಟ್ ಏನಾದರೂ ಕಂಟೆಂಟ್ಗಳು ಚೇಂಜ್ ಮಾಡ್ತಾ ಇರ್ತೀನಿ. ನಿಮಗೆ ಓಕೆ ಅಂತಂದರೆ ಬೇಕಾದ್ರೆ ವೀಡಿಯೋಗಳು ಮಾಡಿ ಕಂಟಿನ್ಯೂಟಿಯಾಗಿ ಹಾಕ್ತಾ ಇರ್ತೀನಿ. ಯಾವುದಕ್ಕೂ ಕಮೆಂಟಲ್ಲಿ ತಿಳಿಸ್ರಿ. ಇಲ್ಲಪ್ಪ ಬೇಡ ನೀನು ಹಂಗೆ ಹಿಂಗೆ ಅಂದರೆ ಹೊಸಾಗಿ ಏನಾದರೂ ಹೊಸ ರೂ ಹೊಸ ರೂಟ್ ಏನಾದರೂ ಹೋದಾಗ ಮಾತ್ರ ವೀಡಿಯೋ ಮಾಡಾಕ್ತೀನಿ. ಯಾವುದಕ್ಕೂ ತಿಳಿಸ್ಬಿಡ್ರಿ ಹಂಗೇನೆ. ಬೆಳಗಾವಿನ ದಾಟಿದ್ಮೇಲೆ ಇದೊಂದು ಸ್ವಲ್ಪ ಡೌನು, ಸ್ವಲ್ಪ ಡೇಂಜರಸ್ಸೇ ಐತೆ. ಒಂದೇ ಗಾಡಿ ಪಾಸ್ ಆಗೋಕ್ಕಾಗೋದು, ಎರಡು ಗಾಡಿ ಹೋಗೋಕ್ಕಾಗಲ್ಲ. ಸ್ವಲ್ಪ ಡೀಪ್ ಜಾಸ್ತಿ ಐತೆ, ಫ್ಲೈಓವರ್ ಮಾಡ್ತಾ ಇದ್ದಾರಲ್ಲ ಹಂಗಾಗಿ ಕಾಮಗಾರಿ ಹಂತದಲ್ಲಿದೆ ಅವಾಗಿಂದನು. ಈ ಜಾಗದಲ್ಲಿ ಮಾತ್ರ ಹೆವಿ ಚಳಿ ಆತೈತೆ. ಹಿಡ್ಕಲ್ ಡ್ಯಾಮ್ ಐತಲ್ಲ ಇಲ್ಲಿ, ಲೆಫ್ಟು ರೈಟು ಎರಡು ಸೈಡು ನೀರೈತೆ. ಸಖತ್ ಚಳಿ ಇರು. ನಾನು ಬೇರೆ ಜರ್ಕಿನೋ ಬರ್ಕಿನೋ ಸ್ವೆಟರು ಎಲ್ಲ ಊರಲ್ಲಿ ಬಿಟ್ಟು ಬಂದಿದ್ದೀನಿ, ತಗೊಂಬರ್ಲಿಲ್ಲ ನಾನು. ಹಾಕಂಗೆ ಗುಮ್ತೈತೆ ಚಳಿ ಇಲ್ಲೇನೆ. ಹತ್ತರಗಿ ಟೋಲ್ ಹತ್ರ ಬಂದೆ. ಇಲ್ಲಿಂದ ಟೋಲ್ ಆದಮೇಲೆ ಮುಂದೆ ರೈಟ್ ತಗೊಂಡು ಹುಕ್ಕೇರಿ ರೋಡಲ್ಲೂ ಹೋಗ್ಬೋದು. ಸ್ವಲ್ಪ ರೋಡ್ ಅಷ್ಟಕ್ಕಷ್ಟೇ, ಅಂದರೆ ಸಂಕೇಶ್ವರದಿಂದ ರೈಟ್ ತಗೊಂಡು ಹೋಗ್ಬೇಕು. ಅದು ಏನಂತ ಚೆನ್ನಾಗಿಲ್ಲ, ಎರಡು ಒಂದೇನೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಂಕೇಶ್ವರ ಮೇಲಿಂದಾನೇ ಹೋಗ್ತೀನಿ. ಸಂಕೇಶ್ವರದಿಂದ ರೈಟ್ ತಗೊಂಡು ಬಂದೆ. ರೋಡ್ ಇಲ್ಲಿವರೆಗೂ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅನಿಸ್ತೈತೆ. ಬಟ್ ಕತ್ಲೆ, ಯಾರೂ ಇಲ್ಲ ಈ ಟೈಮಲ್ಲಿ ಈ ಜಾಗದಲ್ಲಿ. ಒಂದೇ ಒಂದು ಗಾಡಿ ಕೂಡ ಓಡಾಡ್ತಾ ಇಲ್ಲ ಇಲ್ಲಿ. ಮುಂದೆ ಒಂದು ಬೆಟ್ಟ ಬೇರೆ ಐತೆ ಎದುರುಗಡೆ, ಗುಡ್ಡದ ಥರ. ಲೈಟಾಗಿ ಒಂದು ಸ್ವಲ್ಪ ಘಾಟ್ ಟೈಪ್ ಸಿಗುತ್ತೆ ಚಿಕ್ಕೋಡಿ ಹತ್ತತ್ರ ಹೋಗ್ಬೇಕಾದ್ರೆ. ಇನ್ನೇನು ಚಿಕ್ಕೋಡಿ ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಇರ್ಬೋದು. ರೋಡು ಅಷ್ಟೊಂದು ಚೆನ್ನಾಗಿಲ್ಲ. ಸ್ವಲ್ಪ ಟೈರ್ ಗೀರ್ ನೋಡ್ಕೊಂಬಿಡೋಣ ಅಂದ್ಬಿಟ್ಟು ಹಿಂಗೆ ಒಂದು ಬಂಕ್ ಹತ್ರ ಸೈಡಿಗೆ ಹಾಕಿದ್ದೀನಿ. ಎರಡು ಬಂಕ್, ಅಲ್ಲೊಂದು ಬಂಕು ಇಲ್ಲೊಂದು ಬಂಕು, ಈ ಕಡೆ ಜಾಗ ಇತ್ತು, ಹಾಗಾಗಿ ಸೈಡಿಗೆ ಹಾಕ್ತೆ. ಇದು ಯಾಕೋ ಟಾರ್ಪಲ್ ಸ್ವಲ್ಪ ಇದ್ಬಿಟ್ಟೈತೆ, ಏನಾಗಲ್ಲ.
ಸ್ವಲ್ಪ ಹೀಟ್ ಗಿಟ್ ಬಂದಿರ್ತಾವಂತ ಎಲ್ಲ ಬರೀ ಬ್ರೇಕ್ ಹಿಡ್ಕೊಂಡ್ ಬ್ರೇಕ್ ಹಿಡ್ಕೊಂಡ್ ಬಂದಿರೋದಾಗೈತೆ. ಇಲ್ಲ, ವೆದರ್ ಕೋಲ್ಡ್ ಐತಲ್ಲ, ಏನಾಗಿಲ್ಲ. ನೈಟ್ ಟೈಮಲ್ಲಿ ಹೀಟ್ದೇನು ಪ್ರಾಬ್ಲಮ್ ಬರೋಲ್ಲ, ಡೇ ಟೈಮಲ್ಲೇ ಸ್ವಲ್ಪ. ಚಿಕ್ಕೋಡಿ ಹತ್ತತ್ರ ಬಂದಿದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ಘಾಟ್ ಇದ್ದಂಗೆ ಐತೆ ಇದು. ಘಾಟೆನೆ ಒಂದು ನಾಲ್ಕೈದು ಟರ್ನಿಂಗ್ಗಳು ಬರ್ತವೆ. ಆ ಕಡೆಯಿಂದ ಬರ್ಬೇಕಾದ್ರೆ ಹೆವಿ ಅಪ್ಪು ಸಕ್ಕರೆ ಲೋಡ್ ಮಾಡ್ಕೊಂಡ್ ಬರ್ತೀನಲ್ಲ, ಗಾಡಿ ಮೂಲಕ ಆಡ್ಕೊಂಡು ಹತ್ತುತ್ತೆ ಏ ಅಪ್ಪನ ಇದನ್ನ. ನಾ ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾನು ಸ್ಪಾಟಿಗೆ. ಒಟ್ಟು ಬಾರ್ಡ್ರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಏನಲ್ಲಿ ಮೀರಾಜ್ ಏನು ಹುಣಸೆ ಮರದ ಕೊಂಬೆ ಬಿದ್ದೋಗ್ಬಿಟ್ಟಿದೆ ರೋಡ್ಗೆನೆ, ಯಾರು ಎತ್ತಾಳ್ಕೆ ಇಲ್ಲ, ಯಾವುದೋ ನೈಟ್ ಬಿದ್ದಿರಬೇಕು. ಇಲ್ಲೂ ಒಂದು ಹುಣಸೆ ಮರ ಬಿದ್ದೈತೆ. ಏನು ಹಿಂಗೆ ಬಿದ್ದುಬಿಟ್ಟಿದೆ? ಹಿಂಗೆ ಗಾಳಿ ಏನಾರ ಜೋರಾಗಿ ಬೀಸಿತ್ತಾ? ಒಂದು ಮೂರು ಕಡೆ ಬಿದ್ದೈತೆ ಅವಾಗಿಂದ ಹುಣಸೆ ಮರದ ಕೊಂಬೆಗಳು. ಚಿಕ್ಕೋಡಿ ಸರ್ಕಲ್ಲು, ಚಿಕ್ಕೋಡಿ ಸಿಟಿ ಒಳಗಡೆ ಇದ್ದೀನಿ ನಾನು. ಇಲ್ಲಿಂದ ಸೀದಾ ಹೋಗ್ಬೇಕು. ಲೆಫ್ಟ್ ಹೋದ್ರೆ ನಿಪ್ಪಾಣಿ, ರೈಟ್ ಹೋದರೆ ಕಬ್ಬೂರು ಮತ್ತು ಹುಕ್ಕೇರಿಗೆ ಹೋಗುತ್ತೆ ರೋಡು. ನಾನು ಸೀದಾ ಹೋಗ್ಬೇಕು ಇವಾಗ. ಜನಗಳೇ ಜಾಸ್ತಿ ಇಲ್ಲ ನೈಟಲ್ಲಿ, ಎಲ್ಲ ಕೆಲವೊಬ್ರು ಇದ್ದಾರೆ ಅಷ್ಟೇ. ಕಾಗವಾಡ ಹತ್ರ ಬಂದೆ ಇವಾಗ. ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಒಂದು ಎರಡು ಅವರ್ ಮಲ್ಕೊಂಡಿದ್ದೆ. ಇನ್ನೇನು ಬೆಳಗಿನ ಜಾವ ಆಗೈತೆ, ನಾಲ್ಕು ಮುಕ್ಕಾಲು. ಕಾಗವಾಡ ಕಾಗವಾಡ ಬಿಟ್ಟರೆ ನೆಕ್ಸ್ಟು ಬಾರ್ಡ್ರ್ ಸಿಗುತ್ತೆ, ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರು. ಇನ್ನೇನು ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಬಾರ್ಡ್ರು. ಏನಂದರೆ ಈ ರೋಡಲ್ಲಿ ಅವಾಗಿಂದ ಹೆವಿ ಕಬ್ಬಿನ ಗಾಡಿಗಳು ಫುಲ್ಲು ಅಗಲ ಲೋಡ್ ಮಾಡ್ಕೊಂಡ್ ಬಂದಿರ್ತಾರ. ನಾವೇ ರೋಡಿಂದ ಕೆಳಗಡೆ ಇಳಿಸ್ಲೇಬೇಕು, ಇಲ್ಲಾಂದರೆ ಮಿರರಿ ಗಿರರಿ ಬಡ್ಬಿಡ್ತದೆ ಕಬ್ಬು. ಅದೊಂದು ನೋಡ್ಕೊಂಡು ಹೋಗ್ಬೇಕು. ಅವಾಗಿಂದ ಈಗ ಒಂದು ಸ್ವಲ್ಪ ಕಡಿಮೆ ಆಗವೆ ಕಬ್ಬಿನ ಗಾಡಿಗಳು, ಸಿಕ್ಕಾಪಟ್ಟೆ ಜಾಸ್ತಿ ಬರ್ತಾ ಇದ್ದಾವೆ ಇಲ್ಲಿ. ಇಲ್ಲೇ ಶಿವಶಕ್ತಿ ಫ್ಯಾಕ್ಟ್ರಿ ಐತಲ್ಲ, ಎಲ್ಲ ಆ ಕಡೆ ಹೋಗವು. R T O check post ಇಲ್ಲೇ ಇರೋದು, ಹೋಗಿ ಬರ್ತೀನಿ ರೀ. ಮಾಮೂಲಿ ಇನ್ನೇನು ಅವ್ರದ್ದು ಎಂಟ್ರಿ ಎಲ್ಲ ವಿಚಾರಿಸ್ಕೊಂತಾರಲ್ಲ, ಏನು ಲೋಡು ಏನು ಎತ್ತ ಅಂತ, ಅದೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಚೆಕ್ ಪೋಸ್ಟಿಂದ ಮುಂದೆ. ನಾನು ಡೀಸೆಲ್ಲು ಹಾಕ್ ಮೋಸ್ಟ್ಲಿ ಆಗುತ್ತೆ ಅನ್ಸುತ್ತೆ. ನಾನು ಡೀಸೆಲ್ ಹಾಕ್ಸೋಣ ಅಂದ್ಕೊಂಡೆ, ಖಾಲಿ ಮಾಡಿ ವಾಪಸ್ ಬರೋಕ್ಕಾಗತ್ತೆ ಲೋಡ್ ಮಾಡೋಕ್ಕೆ. ಹ್ಞೂ ಪರವಾಗಿಲ್ಲ. ರೆಡ್ಡಿಗೆ ಇನ್ನೀಗ ಟಚ್ ಆಗಿಲ್ಲ, ಒಂದು ಪಾಯಿಂಟ್ ಆಯ್ತು ಮೇಲೆ ಇರಲಿ, ಆಮೇಲೆ ಹಾಕ್ಸ್ಕೊಂಡ್ರಾಯ್ತು. ಸದ್ಯಕ್ಕೆ ಹೋಗೋಣ.
ಇಲ್ಲಿಗೆ ಲಾಸ್ಟ್, ಇಲ್ಲಿಂದ ಮಹಾರಾಷ್ಟ್ರ ಸ್ಟಾರ್ಟು. ಇದು ಮಹಾರಾಷ್ಟ್ರ ಚೆಕ್ ಪೋಸ್ಟ್ ಅನ್ಸುತ್ತೆ. ಗಾಡಿ ನಿಲ್ಸ್ಕೊಂಬಿಟ್ಟವ್ರಲ್ಲ ಯಾಕೆ. ಕರ್ನಾಟಕ ಬಾವುಟ ಹಾರಾಡ್ತಾ ಇದ್ದಾವೆ. ನೆಕ್ಸ್ಟ್ ಬಾವುಟಗಳು ಸಿಗಲ್ಲ ನಮ್ಮ ಕರ್ನಾಟಕದ್ದು. ಇನ್ನೇನು ಸಾಂಗ್ಲಿ ಸಿಟಿ ಎಂಟ್ರಿ ಆಗ್ತಾ ಇದ್ದೀನಿ. ಹೊಸ್ದಾಗಿ ಇಲ್ಲೂ ಕೂಡ ಬೈಪಾಸ್ ಮಾಡ್ಬಿಟ್ಟವ್ರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಈ ರೋಡ್ ಇನ್ನೂ ಕನ್ಸ್ಟ್ರಕ್ಷನಲ್ಲಿ ಇತ್ತು. ಈಗ ಓಪನ್ ಆಗಿದೆಯಾ ಹೆಂಗೋ ಗೊತ್ತಿಲ್ಲ, ಓಪನ್ ಆಗಿರ್ಬೇಕು ಅನ್ಕೊಂತೀನಿ. ಲಾಸ್ಟ್ ಟೈಮ್ ಬಂದಾಗ ಈ ಬ್ರಿಡ್ಜ್ ಕೂಡ ಆಗಿರಲಿಲ್ಲ, ಕನ್ಸ್ಟ್ರಕ್ಷನಲ್ಲೇ ಇತ್ತು. ಎಷ್ಟು ಎರಡು ವರ್ಷ ಅನ್ಸುತ್ತೆ, ಎರಡು ವರ್ಷ ಹಿಂದೆ ಬಂದಿದ್ದು ನಾನು ಇಲ್ಲಿಗೆ. ಇನ್ನೂ ಓಪನ್ ಆಗಿರೋ ಇನ್ನೂ ಓಪನ್ ಇಲ್ಲ ಅನ್ಸುತ್ತೆ ನೋಡ್ತಾ ಇದ್ರೆ. ಬಟ್ ಏನೋ ಗೊತ್ತಿಲ್ಲ, ಗಾಡಿಗಳು ಓಡಾಡೋ ಥರ ಅನಿಸ್ತಾ ಐತೆ ಮೇಲ್ಗಡೆ. ಈಗ ಬೈಪಾಸಲ್ಲಿ ಕೂಡ ಸಿಟಿ ಒಳಗಡೆ ಎಂಟ್ರಿ ಆಗ್ದಂಗೆ ಹೊರಗಡೆ ಓಡಾಡ್ಬೋದು. ನಾನು ಸದ್ಯಕ್ಕೆ ಸೀದಾ ಹೋಗ್ಬೇಕು ಸಿಟಿ ಒಳಗಿಂದನೇ. ಮೀರಜ್ ಸಿಟಿ ಒಳಗಡೆ ಅನ್ಲೋಡು, ಮೀರಜಿಂದ ಮುಂದೆ ಅನ್ಲೋಡು. ಇಲ್ಲಿಂದ ಸಾಂಗ್ಲಿ ಸಿಟಿ ಕಾಣ್ಬೋದು ನೋಡ್ರಿ ಯಾವ ಥರ ಕಾಣುತ್ತೆ. ರೋಡ್ ಸೈಡ್ ಲೈಟ್ಗಳು ಹಾಕಿದಾರಲ್ಲ, ಹೆವಿ ರಿಫ್ಲೆಕ್ಟ್ ಹೊಡಿತೈತೆ ಅದು. ಇವಾಗ ಇದೊಂದು ಸರ್ಕಲಲ್ಲಿ ರೈಟ್ ತಗೊಂಬಿಟ್ಟು ಹೋಗೋಣ. ಅನ್ಸ್ಕೊಳ್ಳೋದೇ ನಂಗೆ ಹಾಕ್ಬಿಟ್ಟವ್ರು. ಮತ್ತೆ ಇನ್ನೂ ಒಂದು ಐದು ಕಿಲೋಮೀಟ್ರ್ ಹೋಗ್ಬೇಕು. ಮಹಾರಾಷ್ಟ್ರ ಬಸ್ ನೋಡ್ರಿ ಹೆಂಗೈತೆ. ನಮ್ಮ ಕರ್ನಾಟಕದ K S R T C ಇದಕ್ಕೆ ಅದಕ್ಕೂ ಇದಕ್ಕೂ ಕಂಪೇರಿಂಗೇ ಇಲ್ಲ ಗುರು. ಗುಜ್ರಿ ಬಸ್ ಇದ್ದಂಗೆ ಐತೆ, ಇದಾದ್ರೂ ಒಂಚೂರು ಪರವಾಗಿಲ್ಲ. ಆ ಎದುರುಗಡೆ ಹೋಗ್ತಾರ ಬಸ್ ಅಂತೂ ಗುಜ್ರಿ ಬಸ್ಸೇನೆ. ಎಷ್ಟೊಂದು ಸ್ಮೋಕ್ ಬಿಡ್ಕೊಂಡು ಹೋಯ್ತಾವನೆ. ಈಗ ನಾನೇನು ಹೋಗ್ತಾ ಇದೀನಿ ಈ ರೋಡು, ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಇದು. ಸಿಕ್ಕಾಪಟ್ಟೆ ಇಂಡಸ್ಟ್ರಿಗಳಿದ್ದಾವೆ. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ನಾನು. ಇನ್ನೊಂದು ಎರಡು ಕಿಲೋಮೀಟ್ರು ನಮ್ಮದು ಅನ್ಲೋಡಿಂಗ್ ಪಾಯಿಂಟು ಸಿಗುತ್ತೆ. ಸೈಡ್ಗೆ ಹೋಗ್ರಕ್ಕ, ರೋಡ್ ತುಂಬ ನೀವೇ ಹೋದ್ರೆ ಹೆಂಗಕ್ಕ ಬೆಳ ಬೆಳಿಗ್ಗೆಲೆ. ಪಾರ್ಟಿ ಬಂದರು ಇವಾಗ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಲೋಡ್ ಪಾಯಿಂಟು. ಅವರೇ ರೆಡ್ ಕಲರ್ ಸ್ಕೂಟಿಲಿ ಹೋಗ್ತಾ ಇದ್ದಾರಲ್ಲ ಅವರೇನೆ ಪಾರ್ಟಿ. ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲಿ ಹಾಕೋಣ. ಕ್ರೈನ್ಗೇನೋ ಹೇಳೋರಂತೆ. ಒಂದು ಏಳು ಎಂಟು ಗಂಟೆಗೆ ಬರ್ಬೋದು. ಆಲ್ರೆಡಿ ಐದೂವರೆ ಆಗೈತೆ, ಬೆಳಕಾಗೋಯ್ತು. ಒಂದು ಸೈಡ್ ಸಿಮೆಂಟ್ ರೋಡ್ ಮಾಡೋರು, ಒಂದು ಸೈಡ್ ಮಾಡಿಲ್ಲ. ಇಲ್ಲೊಂದು ಕಡೆ ಬರ್ಬೇಕಾದ್ರೆ ಸ್ವಲ್ಪ ಭಯ ಆಯ್ತು, ಯಾಕಂದ್ರೆ ಆ ಥರ ಪೈಪ್ ಇರೋದಿಲ್ಲಿ ಎಲ್ಲಿ ಕುಸ್ತೋಗ್ಬಿಡುತ್ತೆ ಅಂತ ಭಯ ಆಯಿತು. ಅವರಿಲ್ಲ, ಗಾಡಿ ಒಂದ್ಸಲಿ ಬಂದಿದೆ ಬರ್ರಿ ಅಂತ ಹೇಳಿದ್ರು, ಹಂಗಾಗಿ ಹೊಡೆದೆ. ಸದ್ಯಕ್ಕೆ ಅನ್ಲೋಡ್ ಪಾಯಿಂಟಲ್ಲಿ ಗಾಡಿನ ತಗೊಂಬಂದು ನಿಲ್ಸಿದ್ದೀನಿ. ಒಂಬತ್ತು ಗಂಟೆಗಂತೆ ಕ್ರೇನ್ ಬರೋದು ಈಗ ಹಂಗಂತವ್ರೆ.
ಏ ಅದು ಬಾವಿ ಬೇರೆ ಐತಪ್ಪ, ಇಲ್ಲಿ ನೀರೈತೆ ಬಾವಿಲಿ. ಏನಾರ ಗಾಡಿ ಲೋಡ್ಗೆ ಹತ್ರನೇ ಇದೆಯಲ್ಲ ಬಾವಿ, ಕಂಠ ಕುಸ್ತ್ಬಿಟ್ರೆ ಕಷ್ಟ. ಸ್ವಲ್ಪ ಗಾಡಿನ ಹೆಂಗಾರಲ್ಲಿ ಮುಂದಕ್ಕೆ ಹಾಕ್ಬಿಡೋಣ, ತೀರಾ ದಡದಲ್ಲಿ ನಿಲ್ಸೋದು ಬೇಡ. ಈ ಜಾಗ ಹಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಹಸಿ ಇರುತ್ತಲ್ವ, ಅದಕ್ಕೆ ನೋಡೋಣ. ಕ್ರೇನ್ ಬರಲಿ, ಆಮೇಲೆ ಅನ್ಲೋಡ್ ಮಾಡ್ಸೋಣ. ಅದೇನೇ ದೇವಸ್ಥಾನ ಅನಿಸುತ್ತೆ ಕಟ್ಟಿಸ್ತಾ ಇರೋದು. ಮಹಾರಾಷ್ಟ್ರದಲ್ಲಿ ಈ ಥರ ಎಲ್ಲ ಕಟ್ಟಿದ್ರೆ ಅಂದರೆ ಇವರು ಸ್ಟೈಲೇ ಬೇರೆ ಇರುತ್ತೆ ದೇವಸ್ಥಾನದ್ದು. ವೈಟ್ ಕಲ್ ಲೈಫ್ ಬರುತ್ತೆ, ಬಾಳಿಕೆ ಬರುತ್ತಲ್ಲ ದೇವಸ್ಥಾನಗಳು ಕಟ್ಟಿದ್ರೆ, ಲೈಫ್ ಟೈಮ್ ಇದು ಅಲ್ಲಾಡಲ್ಲ ಈ ಥರ ವೈಟ್ ಕಲ್ಲಲ್ಲಿ ಕಟ್ಟಿದ್ರೆ. ದೇವಸ್ಥಾನ ಇಲ್ಲಿ ಕಟ್ತಾ ಇದ್ದಾರೆ, ಗಾಡಿ ಕೆಳಗಡೆ ಅನ್ಲೋಡ್ ಮಾಡ್ತಾವ್ರೆ. ಮೇಲ್ಗಡೆ ಬಂದಿದ್ದೆ ಫ್ರೆಶ್ ಅಪ್ ಆಗೋಣ ಅಂತ, ಇಲ್ಲ ಮುಖ ಇಕ್ಕ ತೊಳ್ಕೊಂಡು ಅವರು ರೂಮ್ಗಳಿದ್ದಾವಲ್ಲ ಒಳಗಡೆ, ಕೆಳಗಡೆ ಇಳ್ದೋಗ್ಬೇಕು. ಇವಾಗ ಗುಡ್ಡ ಇದ್ದಂಗೆ ಐತೆ, ಇದ್ರೊಳಗಡೆ ಹೋಗೋದೇ ಇರೋದೀಗ. ಅನ್ಲೋಡೆಲ್ಲ ಆಯಿತು, ಇನ್ನೇನು ಬಾಡಿ ಕ್ಲೀನ್ ಮಾಡ್ಕೊಂಬಿಟ್ಟು ಹೊರಡ್ಬೇಕು. ಹಂಗೆ ಬಾಡಿಗೆ ಇಸ್ಕೊಂಬಂದೆ ಅಮೌಂಟು, ಸಕ್ಕರೆ ಲೋಡು ಸೆಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಕಲ್ಲುಗಳಿದಾವೆ, ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ. ಪೊರ್ಕೆನೇ ಇರಲ್ಲ ಅವರು, ಪೊರ್ಕೆ ತಗೊಂಡು ತಗೊಂಡು ಎಷ್ಟೋ ಎಷ್ಟು ಪೊರ್ಕೆ ತಗೊಂಡು ಇರೋದೇ ಇಲ್ಲ. ಈಗ ಹೋಗ್ಬಿಟ್ಟು ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಇಸ್ಕೊಂಬಂದೆ ಅವ್ರ ಹತ್ರ, ಕ್ಲೀನ್ ಮಾಡ್ಕೊಂಡು ಹೋಗೋಣ. ಗಾಡಿ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ನೈಟ್ ಅಲ್ಲ ಬೆಳಗ್ಗೆ ಬಂದಾಗ ಟ್ರಾಫಿಕ್ ಇರಲಿಲ್ಲ, ಇವಾಗ ಎಷ್ಟು ಟ್ರಾಫಿಕ್ ಐತೆ ಈ ರೋಡಲ್ಲಿ. ಇಲ್ಲೊಂದು ಮೂರು ಸಾವಿರ ಡೀಸೆಲ್ ಹಾಕ್ಸ್ಕೊಳ್ಳೋಣ. ಇಲ್ಲಿಂದ ಬಾರ್ಡ್ರಿಗೆ ಹೋದ್ಮೇಲೆ ಇಲ್ಲ ಲೋಡಿಂಗ್ ಪಾಯಿಂಟ್ಗೆ ಹೋಗುತ್ತೆ, ಆಮೇಲೆ ಅಲ್ಲಿ ಹಾಕ್ಸ್ಕೊಂಡ್ರಾಯ್ತು. ಸಾಂಗ್ಲಿಂದ ವಾಪಸ್ಸು ನಮ್ಮ ಕರ್ನಾಟಕ ಬಾರ್ಡ್ರಿನೇನು ಹತ್ತತ್ರ ಬಂತು. ಸಿಟಿ ಒಳಗಡೆ ಬರೋಕ್ಕಾಗಿಲ್ಲ, ಯಾಕಂದರೆ ನೋ ಎಂಟ್ರಿ ಇರುತ್ತೆ, ಮತ್ತೇನೋ ಎಲೆಕ್ಷನ್ದು ಏನೋ ಪ್ರಚಾರ ಇದೆಯಂತೆ, ಹಂಗಾಗಿ ಸಿಟಿ ಒಳಗಡೆ ಬರೋಕೆ ಹೋಗಲಿಲ್ಲ. ಸಿಟಿಯಿಂದ ಹೊರಗಡೆ ಇರೋ ರೋಡಲ್ಲೇ ಬಂದೆ. ಆ ರೋಡಂತೂ ಬರೀ ಗುಂಡಿ ರೋಡನೇ. ಲೋಡು ಬಂದ್ಬಿಟ್ಟು ಕಾಗವಾಡ ಇಂದ ಮುಂದೆ ಒಂದು ಫ್ಯಾಕ್ಟ್ರಿ ಹೇಳವ್ರೆ, ಅಲ್ಲಿಂದ ಲೋಡ್ ಆಗುತ್ತೆ ಶುಗರು ತುಮಕೂರಿಗೆ. ಹೋಗ್ಬಿಟ್ಟು ಲೋಡ್ ಮಾಡಿಸ್ಕೊಳ್ಳೋಣ. ಇಲ್ಲಿ ಸಾಂಗ್ಲಿಂದನೂ ಲೋಡ್ಗಳು ಆಗ್ತವೆ. ಇಲ್ಲಿ ಕೇಳೋದಕ್ಕೆ ಕಂಪೇರ್ ಮಾಡಿದ ಮಟ್ಟಿಗೆ ಅಲ್ಲೇ ಪರವಾಗಿಲ್ಲ. ಶುಗರ್ ಲೋಡ್ ಮಾಡ್ತೀವಲ್ಲ ಅಲ್ಲಿಂದನೇ ಪರವಾಗಿಲ್ಲ. ಇಲ್ಲಿಂದೆಲ್ಲ ಕೇರಳ ಕಡೆಗೆಲ್ಲ ಬಾಡಿಗೆ ಇದೆ, ಸಾಂಗ್ಲಿ ನಿಯರ್ ಸಕ್ಕರೆ ಫ್ಯಾಕ್ಟ್ರಿಗಳಲ್ಲೆಲ್ಲ ಒಳ್ಳೆ ಬಾಡಿಗೆ ಆಗುತ್ತೆ. ನಾವು ಸದ್ಯಕ್ಕೆ ಕೇರಳ ಕಡೆ ಹೋಗಲ್ವಲ್ಲ. ಬಂದೆ ಫ್ಯಾಕ್ಟ್ರಿ ಹತ್ರ, ಎದುರುಗಡೆ ಕಾಣ್ತಾ ಇತ್ತು ನೋಡ್ರಿ, ಅದೇನೆ ಕುಪ್ವಾಡ. ಇದು ಬಂದು ಅಥಣಿ ಶುಗರ್ಸ್ ಅಂತ ಕರೀತಾರೆ, ಇರೋದು ಕುಪ್ವಾಡದಲ್ಲಿ. ಇಲ್ಲಿಗೆ ಆ ಫ್ಯಾಕ್ಟ್ರಿ ಶುಗರ್ದು ವಾಸನೆ ಇಲ್ಲಿಗೆ ಹೊಡಿತೈತೆ, ಕಬ್ಬಿಂದು ಆ ಕ್ರಷಿಂಗ್ ಮಾಡ್ತಾರಲ್ಲ ಅದೊಂಥರ ಸ್ಮೆಲ್ ಬರುತ್ತೆ, ಇಲ್ಲಿಗೆ ಹೊಡಿತೈತೆ ಫ್ಯಾಕ್ಟ್ರಿ ಅಲ್ಲಿದ್ರು. ಮೇಡಮ್ ಬರ್ರಿ, ಡಿ ಹಾಕಿರ್ಬೇಕು, ಹೋಗ್ಬಿಟ್ಟು ಲೋಡ್ ಮಾಡಿಸ್ಕೊಳಣ. ಡಿ ಆಫೀಸ್ ಇಲ್ಲೇನೆ, ಡಿ ಒನ ಇಸ್ಕೊಂಬಿಟ್ಟು ಹೋಯ್ತಾ ಇದ್ದೀನಿ ಗಾಡಿ ತಗೆ. ಗೇಟಲ್ಲಿ ಎಂಟ್ರಿ ಮಾಡಿಸಿ ಒಳಗಡೆ ಹೋಗ್ಬೇಕು.
ಇನ್ನು ಏಳು ಗಾಡಿ ಇದಾವಂತೆ. ಏಳು ಗಾಡಿ ಆದಮೇಲೆ ನಮ್ಮ ಗಾಡಿ ಮಾಡೋದು. ಸದ್ಯಕ್ಕೆ ರೆಸ್ಟ್ ತಗೋಣ ಅಲ್ಲಿವರೆಗೂ. ಲೋಡಿಗೆ ಸ್ಟಾರ್ಟ್ ಮಾಡಿದಾರಪ್ಪ ಇವಾಗ, ಸಿಕ್ಕಾಪಟ್ಟೆ ಲೇಟ್ ಆಯಿತು. ಅವೆಲ್ಲ ಗಾಡಿಗಳೆಲ್ಲ ಲೋಡಾಗಿ ಆಚೆ ಹೋಗೋದ್ರೊಳಗಡೆ ಗಾಡಿ ಎಲ್ಲ ಲೋಡ್ ಮಾಡಿಸ್ಕೊಂಡು ಹಗ್ಗ ಟಾರ್ಪಲ್ಲು ಕೂಡ ಹಾಕಿಸ್ಕೊಂಬಿಟ್ಟು ಇವಾಗ ಹೊರಟಿದ್ದೀನಿ. ಬಿಲ್ಲೊಂದು ಇಸ್ಕೊಬೇಕು. ಬಿಲ್ ಆಲ್ರೆಡಿ ಚೆಕ್ ಮಾಡಿ ಅಲ್ಲಿ ಕೊಟ್ಬಿಟ್ಟು ಬಂದಿದ್ದೀನಿ. ಗಾಡಿನ ಔಟ್ ಮಾಡೋಣ ಇವಾಗ. ಫ್ಯಾಕ್ಟ್ರಿಯಿಂದ ಆಚೆ ಬಂದರೆ ಇಲ್ಲೂ ಜಾಮ್ ಮಾಡ್ಕೊಂಬಿಟ್ಟವೆ ಕಬ್ಬಿನ ಗಾಡಿಗಳು. ಸೀಸನ್ ಬೇರೆ ಅಲ್ವಾ, ಎಲ್ಲಿ ನೋಡಿದ್ರು ಯಾವ ಫ್ಯಾಕ್ಟ್ರಿ ನೋಡಿದ್ರು ಫುಲ್ಲು ಜಾಮು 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 ಕಬ್ಬಿನ ಗಾಡಿಗಳಿಂದ. ಇಷ್ಟೊಂದು ಜಾಮ್ ಮಾಡ್ಕೊಂಬಿಟ್ರೆ ಹೋಗೋದು ಹೆಂಗ್ರಪ್ಪ ನಾವು? ನಮಗೆ ಹೋಗಾರೆ ಜಾಗನಾರ ಬಿಡ್ರಯ್ಯ. ಹಾರನ್ ಬೇರೆ ಬರ್ತಾ ಇಲ್ಲ, ಏನಾಯ್ತ ಕಣೆ. ಇನ್ನು ಯಾರಲ್ಲಿ ಯಾರೋ ಬರ್ತಾವನ ಆಪೋಸಿಟಲ್ಲಿ. ಹಿಂಗೆ ಗಾಡಿಗೆ ಡೀಸೆಲ್ ಹಾಕ್ಸ್ಕೊಬಿಡೋಣ ಅಂದ್ಬಿಟ್ಟು ಬಂಕ್ ಹತ್ರ ತಗೊಂಬಂದು ಹಾಕಿದ್ದೀನಿ. ಒಂದು ಇಪ್ಪತ್ತೈದು ಸಾವಿರದ ಹಾಕ್ಸೋಣ ಅಂತ.
ಓಕೆ ಸ್ನೇಹಿತರೆ, ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಇದನ್ನೇ ಪಾರ್ಟು ಕಂಟಿನ್ಯೂ ಮಾಡ್ತೀನಿ. ಹಿಂಗೇನೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ bye bye and take care.